Hi friends, Kubi ಕಿಚನ್ಗೆ ಸ್ವಾಗತ. ಇವತ್ತು ಒಂದು ಒಳ್ಳೆಯ ಆರೋಗ್ಯಕರವಾದಂಥ ಲಡ್ಡು ಮಾಡ್ತಾಯಿದ್ದೀನಿ. ಅದು ಯಾವ ಲಡ್ಡು ಅಂದರೆ ಹೆಸ್ರು ಕಾಳಿಂದ ಮಾಡಿರೋ ಲಡ್ಡು. ನೋಡಿ ಎಷ್ಟು ಚೆನ್ನಾಗಿದೆ. ಇವಾಗ ಹೆಸ್ರು ಕಾಳು ಲಡ್ಡು ಮಾಡಲಿಕ್ಕೆ ಬೇಕಾಗುವಂಥ ಪದಾರ್ಥಗಳು: ದ್ರಾಕ್ಷಿ, ಗೋಡಂಬಿ, ಪಿಸ್ತಾ, ಆಮೇಲೆ ಒಂದು ಬೌಲಷ್ಟು ಹೆಸ್ರು ಕಾಳು, ಆಮೇಲೆ ಒಂದು ಬೌಲಷ್ಟು ಸಕ್ಕರೆ. ಸಕ್ಕರೆನ ಪೌಡ್ರು ಮಾಡಿ ಈ ರೀತಿಯಾಗಿ ಇಟ್ಕೊಂಡಿದ್ದೀನಿ. ಒಂದು ಚಿಕ್ಕ ಬೌಲಲ್ಲಿ ಒಂದು ಅರ್ಧ ಬೌಲಷ್ಟು ಹಾಲು, ಒಂದು ಅರ್ಧ ಬೌಲಷ್ಟು ತುಪ್ಪ, ಸ್ವಲ್ಪ ಏಲಕ್ಕಿ ಪೌಡ್ರು. ಒಂದು ಪಾತ್ರೆ ಇಟ್ಕೊಂಡು ಹೆಸ್ರು ಕಾಳನ್ನ ನೀಟಾಗಿ ಹುರಿಬೇಕು. ಕೆಂಪಾಗಿ, ಕೈ ಬಿಡಬಾರ್ದು. ನೀಟಾಗಿ ಈ ರೀತಿಯಾಗಿ ಹುರ್ಕೋಬೇಕು ಕ್ಲೀನಾಗಿ. ಒಂದ್ಸರಿ ಟ್ರೈ ಮಾಡಿ ಫ್ರೆಂಡ್ಸ್, ತುಂಬ ಚೆನ್ನಾಗಿರುತ್ತೆ, ತುಂಬ ಟೇಸ್ಟಿಯಾಗಿರುತ್ತೆ ಹೆಸ್ರು ಕಾಳು, ಹೆಲ್ದಿ ಫುಡ್ ಇದು. ಈ ಈ ಥರ ಕಲರ್ ಚೇಂಜ್ ಆಗಿದೆ ನೋಡಿ, ಕೆಂಪಗಾಯ್ತು ಇವಾಗ. ಈ ಈ ಥರ ಹುರ್ಕೋಬೇಕು ನೀಟಾಗಿ. ಇದಾದಮೇಲೆ ಒಂದು ತಟ್ಟೆಗೆ ತಣ್ಣಗಾಗಿಬಿಡ್ಬೇಕು. ತಟ್ಟೆಗೆ ಹಾಕ್ಕೊಂಡು ತಣ್ಣಗಾದ ಆದಮೇಲೆ ಜಾರಿಗೆ ಹಾಕ್ಕೊಂಡು ಪೌಡ್ರು ಮಾಡ್ಕೋಬೇಕು ನೀಟಾಗಿ. ತುಂಬ ಎಷ್ಟಾಗುತ್ತೋ ಅಷ್ಟು ನೈಸಿಗೆ ಪೌಡ್ರು ಮಾಡ್ಕೋಬೇಕು. ಆಮೇಲೆ ಒಂದು ಕಡಾಯಿ ಇಟ್ಕೊಂಡು ಸ್ವಲ್ಪ ತುಪ್ಪ ಹಾಕ್ಕೊಂಡು ಈ ಡ್ರೈ ಫ್ರೂಟ್ಸ್ ಏನಿದೆ ಅದನ್ನು ನೀಟಾಗಿ ಹುರ್ಕೋಬೇಕು ತುಪ್ಪದಲ್ಲಿ. ಈ ಥರ ಕ್ಲೀನಾಗಿ ಹುರ್ಕೋಬೇಕು ಒಂದು ನಿಮಿಷ ಚೆನ್ನಾಗಿ. ಕ್ಲೀನಾಗಿ ಈ ಥರ ಹುರ್ಕೊಂಡು ಒಂದು ಪ್ಲೇಟಿಗೆ ಎಲ್ಲ ಎತ್ತಿಟ್ಕೋಬೇಕು. ಒಂದು ಪ್ಲೇಟಿಗೆ ಎಲ್ಲ ಎತ್ತಿಟ್ಕೋತಾ ಇದ್ದೀನಿ. ಆಮೇಲೆ ಮಿಕ್ಕಿರ್ತಕ್ಕಂಥ ತುಪ್ಪಕ್ಕೆ ಈ ಪೌಡ್ರು ಏನಿದೆ ಹೆಸ್ರು ಕಾಳು ಪೌಡ್ರು, ಅದನ್ನು ಹಾಕ್ಕೊಂಡು ಕ್ಲೀನಾಗಿ ಮುಕ್ ಮಿಕ್ಸ್ ಮಾಡಬೇಕು. ಈ ಥರ ಕ್ಲೀನಾಗಿ ಕೈ ಬಿಡಬಾರ್ದು. ಈ ಥರ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಸ್ವಲ್ಪ ಸ್ವಲ್ಪನೇ ತುಪ್ಪ ಹಾಕ್ಕೊಂಡು ಈ ಥರ ಮಿಕ್ಸ್ ಮಾಡ್ಕೋಬೇಕು. ಆಮೇಲೆ.
ಏಲಕ್ಕಿ ಪೌಡ್ರ್ ಹಾಕ್ಕೊಂಡು ಇದನ್ನು ಕೂಡ ಮಿಕ್ಸ್ ಮಾಡ್ಕೋಬೇಕು. ತುಂಬ ಈಸಿ ಅಂದರೆ ಈಸಿ ಆ್ಯಂಡ್ ಟೇಸ್ಟಿ ಫುಡ್ಡು. ಮಾಡ್ಕೊಂಡಾದ್ಮೇಲೆ ಈ ಸಕ್ಕರೆ ಪೌಡ್ರ್ ಏನಿದೆ ಅದನ್ನು ಕೂಡ ಹಾಕ್ಕೋಬೇಕು ಎಲ್ಲ ನೀಟಾಗಿ. ನಾನು ಒಂದು ಬೌಲಲ್ಲಿ ತುಂಬ ಸ್ವೀಟ್ ಆಗುತ್ತೆ ಅಂತ ಸ್ವಲ್ಪ ಎತ್ತಿಟ್ಕೊಂಡಿದ್ದೀನಿ ಹಾಕ್ಬಿಟ್ಟು ಇದನ್ನೆಲ್ಲ ಮತ್ತೆ ಇದನ್ನು ಮಿಕ್ಸ್ ಮಾಡಬೇಕು. ಈ ಸಕ್ಕರೆ ಪೌಡ್ರನ್ನು ಈ ಹೆಸರು ಕಾಳು ಏನು ಇದು ಮಾ ಹುರ್ಕೊಂಡಿದ್ವಿ ಪೌಡ್ರು, ಸಕ್ಕರೆ ಹಾಕ್ಕೊಂಡು ಈ ಥರ ಚೆನ್ನಾಗಿ ಮಿಕ್ಸ್ ಮಾಡಬೇಕು ಎಲ್ಲ ಕ್ಲೀನಾಗಿ ಒಂದು ನಿಮಿಷ ಎರಡು ನಿಮಿಷ. ಆಮೇಲೆ ಸ್ವಲ್ಪ ಹಾಲು, ಒಂದು ಚಿಕ್ಕ ಬೌಲಲ್ಲಿ ಒಂದು ಅರ್ಧ ಬೌಲಷ್ಟು ಹಾಲು ಹಾಕ್ಕೊಂಡು ಇದನ್ನು ಕೂಡ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕೆಲ್ಲ, ಎಲ್ಲ ಹೊಂದ್ಕೊಳ್ಳೋಂಗೆ. ಎಷ್ಟು ಚೆನ್ನಾಗಿ ಮಿಕ್ಸ್ ಮಾಡ್ತೀವೋ ಅಷ್ಟು ಚೆನ್ನಾಗಿ ಬರುತ್ತೆ ಲಡ್ಡು. ಇದಕ್ಕೆ ಜಾಸ್ತಿ ಪದಾರ್ಥ ಏನು ಬೇಡ, ಸ್ವಲ್ಪ ಪದಾರ್ಥದಲ್ಲೇ ಮಾಡ್ಕೋಬೋದು. ಹೆಲ್ದಿ ಫುಡ್ಡು ಮಾಡ್ಕೊಳ್ಳಿ, ಈಸಿ ಆ್ಯಂಡ್ ಟೇಸ್ಟಿ ಫುಡ್ಡು. ನೋಡಿ, ಮಕ್ಕಳಿಗಂತೂ ತುಂಬ ಅಂದರೆ ತುಂಬ ಒಳ್ಳೆಯದು. ಈ ಥರ ಮಿಕ್ಸ್ ಮಾಡ್ಕೋಬೇಕೆಲ್ಲ ನೀಟಾಗಿ. ಸ್ವಲ್ಪನೂ ಗಂಟಾಗ್ದಂಗೆ ಈ ಥರ ಮಿಕ್ಸ್ ಮಾಡ್ಕೋಬೇಕು. ಆಮೇಲೆ ತುಪ್ಪದಲ್ಲಿ ಹುರಿದಿರ್ತಕ್ಕಂಥ ಡ್ರೈ ಫ್ರೂಟ್ಸ್ ಏನಿದೆ ಅದನ್ನು ಹಾಕ್ಕೊಂಡು ಈ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕೆಲ್ಲ. ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಆಮೇಲೆ ಒಂದು ಸ್ವಲ್ಪ ತಣ್ಣಗಾಗಿ ಬಿಡಬೇಕು. ನಾವೇನೇ ಈ ಥರ ಪದಾರ್ಥ ಮಾಡ್ಬೇಕಾದ್ರೆ ಚಿಕ್ಕ ಉರಿ ಇಟ್ಕೊಂಡು ಗ್ಯಾಸ್ ಉರಿನ ನಾವು ಮಾಡಬೇಕು. ಆವಾಗ ನೀಟಾಗಿ ಬರುತ್ತೆ ಯಾವುದೇ ಒಂದು ಅಡುಗೆ ಮಾಡ್ಬೇಕಾದ್ರೆ. ಸ್ವಲ್ಪ ತಣ್ಣಗಾದಮೇಲೆ, ಪೂರ ತಣ್ಣಗಾಗಬಾರ್ದು, ಸ್ವಲ್ಪ ಬಿಸಿ ಇರಬೇಕು. ಕೈಗೆ ಹಿಡ್ಕೊಂಡ್ರೆ ನಾವು ಬಿಸಿ ಎಷ್ಟಾಗುತ್ತೋ ಅಷ್ಟು ಉಂಡೆ ಕಟ್ಟಬೇಕು. ನೋಡಿರಿ, ಇಷ್ಟು ಉಂಡೆ ಆಗಿದೆ, ಎಷ್ಟು ಚೆನ್ನಾಗಿದೆ ನೋಡಿ. ಮಕ್ಕಳಿಗೆ ಡೈಲಿ ಸ್ಕೂಲಿಂದ ಬಂದ ತಕ್ಷಣ ಕೊಡ್ಬೋದು, ದೊಡ್ಡವರು ತಿನ್ಬೋದು. ತುಂಬ ಹೆಲ್ದಿ ಆಗಿರುತ್ತೆ, ಒಳ್ಳೆ ಆರೋಗ್ಯಕರವಾದಂಥ ಲಡ್ಡು.
ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಎಲ್ಲರಿಗೂ ಧನ್ಯವಾದಗಳು.